ಕಸ ಹೊಡೆಯುವಂಥ ಸತ್ಯಕ್ಕ ಬಗಲಾಗಿ ಹಿಂಗ ಕಸಬರಿಗೆ ಹಿಡ್ಕೊಂಡು ಹಿಂಗೆ ಹಿಡ್ಕೊಂಡು ಹಿಂಗೆ ಹೊರಟಿದ್, ಹಿಂಗೆ ಹೊರಟಿದ್. ಕೇಳಿದ್ರು ಸತ್ಯಕ್ಕನನ್ನ, ಎಲ್ಲಿ ಹೊಂಟಿಯವ, ಎಷ್ಟು ಅವಸರದಿಂದ ಹೊಂಟಿಯಲ್ಲ ಅಂದ್ರು. ಏ ಇಲ್ರಿ, ನಾನು ಅನುಭವ ಮಂಟಪಕ್ಕೆ ಹೊರಟಿದ್ದೀನಿ, ಅದು ಬಸವ ತಂದೆಯ ಕಲ್ಯಾಣ. ಸ್ವಲ್ಪ ಈ ಕಡೆ ಒಂದೆರಡು ಮಾತು ನೆನ್ಪಿಟ್ಕೊಡ್ರಿ. ಬಸವ ತಂದೆ ಹುಟ್ಟಿದ ಊರು ಯಾವೂರ್ಯವ? ಯಾವೂರು? ಬಸವನ ಬಾಗೇವಾಡಿ. ಬಸವಣ್ಣನವರು ಅನುಭವ ಮಂಟಪ ಕಟ್ಟಿದ್ದು ಧರ್ಮಕ್ಷೇತ್ರ ಯಾವುದು? ಯಾವುದ್ರಿ? ಬಸವ ಕಲ್ಯಾಣ. ಐಕ್ಯ ಕ್ಷೇತ್ರ ಕೂಡಲ ಸಂಗಮ. ಇಷ್ಟ ತಿಳ್ಕೋರಿ. ಬಾಗಿ ಬಂದವರಿಗೆ ಬಾಗೇವಾಡಿ, ಬಾಗಿ ಬಂದವರಿಗೆ ಕಲ್ಯಾಣ. ಯಾವುದ್ರಿ? ಇಲ್ಲಿ ಹುಟ್ಟಿದ್ದು ಬಾಗೇವಾಡಿ, ಧರ್ಮಕ್ಷೇತ್ರ ಕಲ್ಯಾಣ. ಬಾಗಿ ಬಂದವರಿಗೆ ಕಲ್ಯಾಣ. ನಾವು ನೀವು ಒಂದು ಅಂತ ಕೂಡುವುದೇ ಅದೇ ಕೂಡಲ ಸಂಗಮ, ಅದೇ ಕೂಡಲ ಸಂಗಮ. ಸತ್ಯಕ್ಕ ಬಗಲಾ ಕಸವರಿಗೆ ಹಿಡ್ಕೊಂಡು ಹೊರಟಾಳ. ಎಲ್ಲಿಗೆ ಹೊಂಟಿಯವ ಅಂದ್ರು. ನಾನು ಹೊರಟಿನ್ರಿ ಅಂದ. ಎಲ್ಲಿಗೆ ಹೊಂಟಿ? ಕಲ್ಯಾಣದ ಪುಣ್ಯ ಭೂಮಿಯೊಳಗ ಸ್ವಸ್ತಿ ಸಮಸ್ತಿ ಪ್ರಶಸ್ತಿ ಕಲ್ಯಾಣದ ಪುರ ಮಹಾತ್ಮೆಯಂತೆಂದಡೆ ವಿಸ್ತರಿಸಿ ಹೇಳುವೆನಾ ಎಲ್ಲ ಶಿವ ಶರಣರು ಕೇಳಿರಯ್ಯ. ಮರ್ತ್ಯ ಲೋಕ ಹಾಳಾಗಬಾರದೆಂದು ಕರ್ತನೊಬ್ಬ ನಟ್ಟಿದ ನಯ್ಯ ದ್ವಿತೀಯ ಶಂಭುವಾಗಿರುವಂಥ ಬಸವಣ್ಣನನ್ನ. ಅಂತ ಬಸವ ತಂದೆಯ ದರ್ಶನ, ಯೋಮ ಕಾಯದ ಗುರು ಗುಹೇಶ್ವರ ಅಲ್ಲಮನ ಒಂದು ವಿಚಾರಗಳನ್ನು ಕೇಳಬೇಕು ಅಂತ ಹೊರಟಿದ್ದೀನಿ. ನಾನು ಕಲ್ಯಾಣದೊಳಗ ಒಂದು ವಚನ ಹೇಳಬೇಕಂತ ಮಾಡೀನಿ ಅಂದ್ಲು. ಯವ್ವ, ಎಲ್ಲದ ನಿನ್ನ ವಚನವ? ಕಾಗದ ತೋರಿಸು, ತಾಡೋಲಿ ತೋರಿಸು ಅಂದ್ರು. ಸತ್ಯಕ್ಕಂತಳ, ನನ್ನ ವಚನ ಕಾಗದದಲ್ಲಿ ಇಲ್ಲ, ತಾಡೋಲಿ ಇಲ್ಲಿಲ್ಲ, ನನ್ನ ವಚನ ಎಲ್ಲದವ್ರಿ? ತಲೆಯಾಗದವ್ ನನ್ನ ವಚನ. ಕೈಯಾಗ ಕಾಯಕ, ಹೃದಯದಲ್ಲಿ ಪರಮ ಪ್ರೇಮ ಏನ್ರಿ? ಹಸಿದು ಬಂದವರಿಗೆ ಒಂದು ತುತ್ತು ಅನ್ನವನ್ನ ಕೊಟ್ಟು ಬಿಟ್ಟರೆ ಅದೇ ಕೈಲಾಸ, ಅದೇ ಕಲ್ಯಾಣ. ಸತ್ಯಕ್ಕಂತಾಳೆ ನನ್ನ ವಚನ ತಲೆಯಾಗದ. ಏನಂತಾಳ? ಅರ್ಚನೆ ಪೂಜೆ ನೇಮವಲ್ಲ, ಮಂತ್ರ ತಂತ್ರ ಧೂಪ ದೀಪಾರತಿಗಳೂ ನೇಮವಲ್ಲ. ಏನಂತಡ್ರಿ ಸತ್ಯಕ್ಕ ತಾಯಿ, 900 ವರ್ಷಗಳಿಂದ ನೀವೇನು ಮಾಡ್ತೀವಲ್ಲ ನಾವೆಲ್ಲ ಪೂಜೆ, ಅವ್ಯಾವ ಪೂಜೆ ಎಲ್ಲ. ನೀವು ಬೆಳಗ್ಗೆದ್ದು ಯವ್ವ ಪೂಜೆ ಮಾಡ್ಬೇಕಂತ ತಿಳ್ಕೊಂಡು ಬಂದು ಕ್ಯಾರಿ ಬ್ಯಾಗ್ ಹಿಡ್ಕೊಂಡು ಏನ್ರಿ ಕಂಪೌಂಡ್ ಕಂಪೌಂಡು ಮಠ ಮಠ ಎದಕ್ಕೆ ಹೋಗೋದೇವ? ಹಾಂ, ಹೂವು, ಹಾಂ ಹೂವು ಹರ್ಕೊಂಬರ್ಕೊ, ಹೂವು ಹರಿದ ಹರಿದ್ರಿ. ನೀರು ಹಾಕಾರ ಒಬ್ರು, ಯಾರಿಗೆ ಹೋಗ್ಬೇಕು? ನೀರು ಹಾಕ್ದವ್ರಿಗೆ ಹೋಗ್ಬೇಕು ಕ್ರೆಡಿಟು, ಏನು ಗಿಡ ಹಚ್ಚಿದವ್ರಿಗೆ ಹೋಗ್ಬೇಕು, ಏನು ಹರ್ಕೊಂಡು ಹೋಗಿ ಏರಿಸಿದವ್ರಿಗೆ ಹೋಗ್ಬೇಕ್ರಿ ಅದು. ಯಾರಿಗೆ ಯಾಕೆ ಹೋಲ್ ಬಿಡಪ್ಪ ಅಂದ್ರೆ ಹೂ ತಾಯಿ ನೆನಪಿಟ್ಟುಕೊಳ್ಳಿ. ಪೂಜೆ ಮಾಡಬೇಕಾದ್ರೆ ಮುಖ್ಯವಾಗಿ ಬೇಕಾಗಿರೋದು ಮನಸ್ಸು ಬಾಡಿತ್ತು, ಹೂವು ಅರಳಿತ್ತಂದ್ರೂ ದೇವರು ಒಲಿಯೋದಿಲ್ಲ. ಹೂವು ಬಾಡಿರುವುದಕ್ಕ ಮನಸ್ಸು ಅರಳಿತ್ತು ಅಂದ್ರೆ ದೇವರು ಒಲಿತಾನೆ ಅಂತ. ಮುಖ್ಯವಾಗಿ ಪೂಜೆ ಮಾಡಲಿಕ್ಕೆ, ದೇವರ ಪೂಜೆ ಆಗಲಿ ಇಷ್ಟಲಿಂಗ ಪೂಜೆ ಮಾಡಲಿಕ್ಕಾಗಲಿ ಮುಖ್ಯವಾಗಿ ಬೇಕಾಗಿರೋದೇನು? ಏನು ಬೇಕ್ರಿ? ಮೊಬೈಲ, ಮನಸ್ಸು, ಹೌದ್ರಿ? ಧೂಪ ಬೇಡ, ದೀಪ ಬೇಡ, ಎಣ್ಣೆ ಬೇಡ, ಕರ್ಪೂರ ಬೇಡ, ನೀರು ಬೇಕು ಬೇಡ. ಮತ್ತೆ ನೀರು ತೊಳ್ಯಾಕ ಏನು ಬೇಕ್ಯವ? ಧೂಪಿಲ್ಲಂದು ನಡೀತದ, ದೀಪ ಇಲ್ಲಂದು ನಡೀತದ, ಗಂಧ ಇಲ್ಲಂದು ನಡೀತದ, ಕುಂಕುಮ ಇಲ್ಲಂದು ನಡೀತದ, ಹೂವಿಲ್ಲಂದು ನಡೀತದ. ಏನಿರ್ಬೇಕ್ಯವ? ಏನಿರ್ಬೇಕ್ರಿ? ಏನಿರ್ಬೇಕ್ರಿ? ನೀರು. ಏನಿರ್ಬೇಕ್ರಿ? ಜಲ. ಜಲ. ಕನ್ನಡದ ಪದಗಳು ಎಷ್ಟು ಶೃಂಗಾರ. ಏನಿರ್ಬೇಕ್ರಿ? ನೀರು. ಏನಿರಬೇಕು ಪೂಜೆ ಮಾಡಬೇಕಾದ್ರೆ? ನೀರು, ನೀರು, ನೀರು ಅಂತ. ನೀನು ಹಿಂಗ ಲಿಂಗ ಹಿಡ್ಕೊಂಡು ತಂಗಿ ಚಾ ಇಟ್ಟಿದ್ದೆವ್ವ, ಹಾಲು ಬಂದ ನೋಡ್ ತಂಗಿ, ಪೇಪರ್ ನೀವು ಬಂದ ನೋಡ್ ತಂಗಿ, ಸ್ಕೂಲಿಗೆ ಕಳಿಸ್ಬೇಕು, ಹುಡುಗರು ಆಟೋ ಬಂತ ನೋಡ್ ತಂಗಿ ಅಂದ್ರೆ ಮುಗಿದು ಹೋತಾವ, ಲಿಂಗ ಅಲ್ಲೇ ಹರಿಬಿಟ್ಟಿರ್ತಾನೆ ಕಡೆ. ಇದು ಪೂಜೆನೇವ? ಇಲ್ಲ. ಅರ್ಚನೆ ಪೂಜೆ ನೇಮವಲ್ಲ. ಮಂತ್ರ ತಂತ್ರ ಧೂಪ ದೀಪಾರತಿಗಳೂ ನೇಮವಲ್ಲ. ಕೊನೆಗೆ ಒಂದು ಮೂರು ಮಾತು ಹೇಳ್ತಾಳೆ, ಅವನು ಭಾಳ ಚಲೋ ಗಂಟಿಟ್ಕೋಬೇಕಂತ ಹೇಳ್ತಾಳೆ. ಯಾವುದು ನೇಮ? ಪರಸ್ತ್ರೀ ಪರಧನ ಪರದೈವಂಗೆರಗ ದಿಪ್ಪುದೆ ನೇಮ ನೋಡ ನಮ್ಮ ಸೆಂಬುಜಕ್ಕೆ ಈಶ್ವರನಲ್ಲಿ. ಏನು ಮೂರು ಮಾತ್ರಿ?
ನಮ್ಮ ಭಾರತೀಯ ಸಂಸ್ಕೃತಿ ಏನು ಹೇಳ್ತದೆ ಅಂದರೆ, ಮಾಡಿಕೊಂಡ ಒಬ್ಬ ಹೆಂಡತಿಯನ್ನ ಬಿಟ್ಟು ಉಳಿದ ಹೆಣ್ಣು ಮಕ್ಕಳನ್ನೆಲ್ಲ ತಾಯಿ ಸ್ವರೂಪ ಕಂಡಿ ಅಂದ್ರೆ ನೀನು ಯಾವ ದೇವರಿಗೆ ಹೋಗಿ ಅಡ್ಡ ಬೀಳೋದು ಅವಶ್ಯಕತೆ ಇಲ್ಲ, ಉದ್ದು ಬೀಳೋದು ಅವಶ್ಯಕತೆ ಇಲ್ಲ ಅಂತ. ಪರಸ್ತ್ರೀ ಪರಸ್ತ್ರೀ ಚಲ್ಲಬೇಕು ಶರಣಂಗೆ ಪರಧನವನೊಲ್ಲೆನೆಂಬ, ಚಲ್ಲಬೇಕು ಶರಣಂಗೆ ಪರದೈವ ನೊಲ್ಲೆನೆಂಬ, ಚಲ್ಲಬೇಕು ಶರಣಂಗೆ ಪರಸ್ತ್ರೀಯ ನೊಲ್ಲೆನೆಂಬ. ಏನ್ರಿ ಎಷ್ಟು ಚಲೋ ಶರಣರ ವಚನಗಳು. ಪರಸ್ತ್ರೀ ಪರದೈವ, ನಮ್ಮ ದೇವರ ಬಿಟ್ಟು ಇನ್ನೊಂದು ಮತ್ತೆ ನಾನು ಆ ದೇವರು ಈ ದೇವ್ರ ಮತ್ತೆ ಜಗಳಕ್ಕೆ ಹಚ್ಚಂಗಿಲ್ಲ ನಾನು ಮಾತ್ರಿ. ಆ ದೇವರಾಗಲಿ ಮಹಾತ್ಮರಾಗಲಿ ಇರುವಾಗ ಒಂದು ಜಾತಿಗೆ ಬಡದಾಡ್ಲಿಲ್ರಿ ಅವರು. ಗುರುಗಳಾಯ್ತು ಮಹಾತ್ಮರು ಒಂದು ಜಾತಿಗೆ ಬಡದಾಡಲಿಲ್ಲ. ಅವರು ಸರಿ ಹೋದ ಮೇಲೆ, ಅವರು ಲಿಂಗೈಕರಾದ ಮೇಲೆ ನಾವು ಮಾತ್ರ ಒಂದು ಜಾತಿಗೆ ಸೇರಿಸಿ ಒಂದು ಗುಡಿ ಕಟ್ಟಿಬಿಟ್ಟು ಹೆಣೆ ಬರಕ ಏನ್ರಿ. ಪರದೈವಂಗ ಕೆರಗದಿಪ್ಪುದೇ. ಮತ್ತು ಒಂದು ಪರಸ್ತ್ರೀ ಪರದೈವ, ಮೂರನೇದು ಯಾವ್ದ್ರಿ? ಇನ್ನೊಬ್ರು ಗಂಟು ರೀ. ನಮ್ಮದು ಇರಲ್ರಿ, ಮಂದಿದು ಕರಗಲ್ರಿ. ಹಿಂಗಂದ್ರ ಅಕ್ಕತೇನು ಇಲ್ಲ. ಭಾವ ಚಂದ ಇದ್ದು ಇರಬೇಕು ಮನುಷ್ಯನಿಗೆ. ಅದಕ್ಕೆ ಸತ್ಯಕ್ಕೆ ಹೇಳುವ ಮಾತಿನ ಮತಿತಾರ್ಥ ಏನು? ಮಾತಿನ ಮತಿತಾರ್ಥ ಏನು? ಜೀವನದೊಳಗ ನಾವೆಲ್ಲ ಮಾತುಗಳನ್ನು ಬದುಕಿನೊಳಗ ಚೆನ್ನಾಗಿ ಅರ್ಥೈಸ್ಕೊಳ್ಬೇಕು ಅನ್ನೋದಕ್ಕೆ 900 ವರ್ಷಗಳಿಂದ ಈ ಮಾತುಗಳನ್ನು ನಮಗೆಲ್ಲ ಹೇಳಿದರು. ನಾವೆಲ್ಲ ಕೈ ಬಿಟ್ಬಿಟ್ಟು ಆ ಮಾತುಗಳನ್ನು. ಅಂತ ಮಾತು ಹಿತವಾಗಿರಬೇಕು, ಮಿತವಾಗಿರಬೇಕು, ಪ್ರೀತಿಯಿಂದಿರಬೇಕು, ಎಲ್ಲಿ ಮಾತನಾಡಬೇಕು ಅನ್ನೋ ಒಂದು ಕ್ಷಣ ಜ್ಞಾನ ಸಹಿತ ಚಂದಿರಬೇಕು ಅಷ್ಟೆ, ಚಂದಿರಬೇಕು. ಮನ್ಯಾಗ ಕುಂತ ಹುಡುಗ ಅಂದಂತವ್ರವ್ವ, ಏ ತಮ್ಮ, ನಿಮ್ಮ ಕಾಕ ನೀವು ಕೂಡಿಕೊಂಡು ಕನ್ಯೆ ನೋಡ್ಕೊಂಡು ಬರ್ರಿಯಪ್ಪ, ಮದುವೆ ಮಾಡೋಣ ಅಂದಂತ. ಹ್ಞೂ ಯವ್ವ ಅಂದ ಹುಡುಗ ಕನ್ಯೆ ನೋಡಾಕಂತ ಹೋದ್ರು. ಹುಡುಗಿ ತಂದು ಕುಂದರ್ಸಿದ್ರು. ಕಾಕ ಹಿಂಗೆ ಕುಂತಾಗ ಕೇಳಿದ, ಕಾಕ ಅಂದ, ಏನು? ಮತ್ತು ಹುಡುಗಿ ಬಂದು ಕುಂತಾಳ, ಏನು ಮಾತಾಡಬೇಕು ಅಂದವ. ಏನಾರ ಒಂದು ಮೂರು ಮಾತಾಡಪ್ಪ. ಏನು ಮೂರು ಮಾತಾಡ್ಲಿ? ಹೆಸರು ಕೇಳು, ಏನು ಶಾಲಿ ಓದ್ಯಾಳ, ಎಷ್ಟು ಮಂದಿ ಅಣ್ಣ ತಮ್ಮಂದಿರು ಕೇಳು, ಮುಂದಿನ ನೋಡೋಣ ಅಂದ. ಎದಕ್ಕೆ ಹೋಗ್ಯಾನೇವ? ಎದಕ್ಕೆ ಹೋಗ್ಯಾನ್ರಿ? ಕನ್ಯೆ ನೋಡಕ್ಕೆ. ಕಾಕ ಹೇಳಿದ. ಇವ ಹುಡುಗಿ ಬಂದು ಕುಂತ್ಲು. ಏನ್ ತಂದು ಕೊಟ್ಲೇವ? ಚಾ.
ಹಿಂದೆ ಭಾಳ ಚಂದ ಇತ್ತು ರೀ ಅವು ಕನ್ಯೆ ನೋಡೋಕೆ ಹೋದವ್ರು ಗೌರವ. ಈಗ ದಿನಕ್ಕೆ 4 ಮಂದಿ ಬರೋದಕ್ಕೆ ಚಾ ಕಾಯಂ ಇಟ್ಟಿರ್ತದೆ ಸಿಲಿಂಡರ್ ಗ್ಯಾಸಿನ ಮೇಲೆ. ಅವು ಒಂದು ಕಪ್ ಚಾ, ಒಂದು 4 ಬಿಸ್ಕೆಟ್ ಚಾ ಕೊಡೋದೈತಿ, ಹಚ ಅನ್ನೋದೈತಿ ಆ ಕಡೆ. ಹಿಂಗೆ ತಂದು ಚಾ ಕೊಟ್ಲೋರ್ ಕಾಕ ಸೊನ್ನಿ ಮಾಡಿದ. ಹ್ಮ್ ಹ್ಮ್ ಅಂದ. ಹೆಸರು ಕೇಳು ಅಂದ. ತಂಗಿ ತಂಗಿ ನಿನ್ನ ಹೆಸರು ಏನೇ ಅವ್ವ ಅಂದ. ಹುಡುಗಿ ದಿಗಲ ಬಡಿತ್ರಿ, ನೋಡಾಕ್ ಬಂದಾನ ಮಗ. ತಂಗಿ ಅಂದ. ಚಾ ಕೊಟ್ಟು ಗಪ್ಪನ ಕುಂತ್ಲೇವ. ತಂಗಿ ತನ್ನ ಹೆಸರು ಹೇಳಿಲ್ಲವ್ವ. ಅವ್ರ ಕಾಕ ಸೊನ್ನೆ ಮಾಡಿದ. ಇನ್ನೊಂದು ಕೇಳು ಅಂದ. ತಂಗಿ ಶಾಲಿ ಎಟ್ಟು ಕಲ್ತೀಯವ್ವ ಅಂದ. ಆಕೆ ಶಾಲಿಲಿ ಹೇಳಿಲ್ಲವ. ಕೊನೆಗಂತನ ಕಾಕ, ತಮ್ಮ ಎರಡು ಕೇಳಿಯಪ್ಪ, ಮೂರನೇದೊಂದು ಕೇಳು, ಮೂರು ದಾರಿ ಎಲ್ಲಿ ಸಿಗ್ತಾವ ಅಲ್ಲಿ ನಿಂತು ಹೊಯ್ಕೊಂಡು ಮನೆಗೆ ಹೋಗೋಣ ಆ ಕಡೆ ಅಂದವ. ಕೊನೀದು ಕೇಳಿದ, ತಂಗಿ ನೀವು ಎಷ್ಟು ಮಂದಿ ಅಣ್ಣ ತಮ್ಮಂದಿರು? ಅವಾಗಕ್ಕೆ ಭಾಳ ಚಲೋ ಕಿಮ್ಮತ್ತಿನ ಮಾತು ಹೇಳಿದ್ಲು. ಏನಂತ? ಎಣ್ಣ ಎಣ್ಣ ಇಟ್ಟು ದಿವಸ ಇಬ್ಬರ ಇದ್ರು, ನಿನ್ನೊಬ್ಬನು ಸೇರಿಸಿ ಮೂರು ಮಂದಿ ಅದು ಬಾ ಅಂದಕ್ಕೆ. ಮಾತು ಚಲೋ ಆಡ್ಯಾನ್ರಿ. ತಂಗಿ ಅಂದಾನ, ಅವು ಅಂದಾನ, ಎಲ್ಲ ಅಂದಾನ. ಎಲ್ಲಿ ಮಾತಾಡ್ಬೇಕು ಅನ್ನೋ ಜ್ಞಾನ ಇರ್ಬೇಕಟ. ಕಂಡು ಕಂಡಲ್ಲಿ ಮಾತಾಡಕ್ ಬರ್ತದೇನೆ ಎಲ್ಲರ? ಇಲ್ಲ. ಅದಕ್ಕೆ ಮಾತು ಯಾವಾಗಲೂ ಸಹಿತ ಭಾಳ ಭಾಳ ಚಲೋ ಅರ್ಥ ಮಾತಾಡ್ಬೇಕ್ರಿ. ಮಾತಿನೊಳಗೆ ನಮ್ಮ ಶರಣರು ಆಡಿದ ಮಾತುಗಳು ಎಷ್ಟು ಅದ್ಭುತ ಇದ್ದು.